ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈ ದಿನ ಒಂದು ನಿಮಗೆ ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೇರೆ ಬೇರೆ ಸಾಕಷ್ಟು ಜನರು ಸಾಕಷ್ಟು ಕಂಪನಿಗಳಲ್ಲಿ ಬಂಡವಾಳವನ್ನು ಹಾಕಿ ಆ ಕಂಪನಿಗಳು ಒಂದು ತಿಂಗಳು, ಎರಡು ತಿಂಗಳು ಇಲ್ಲ ಒಂದು ಹದಿನೈದು ದಿನ, ಹತ್ತು ದಿನ ಇದ್ದು ಮುಚ್ಕೊಂಡು ಹೋಗ್ತಿರ್ತಾರೆ. ಸಾಕಷ್ಟು ಜನರು ಸುಮ್ಮನೆ ಬೇರೆಯವರು ಏನೋ ಅವರ ಒಂದು ಲಾಭಕ್ಕಾಗಿ, ಅವರ ಒಂದು ಹಣಕ್ಕಾಗಿ ಬೇರೆಯವ್ರನ್ನ ಸೇರಿಸಿ ಲಕ್ಷಾಂತರ ಬಂಡವಾಳವನ್ನು ಹಾಕಿಸಿ ನಮ್ಮನ್ನು ಮೋಸ ಮಾಡ್ತಿರ್ತಾರೆ. ಆ ಟೈಮ್ನಲ್ಲಿ ನಾವು ಏನು ಮಾಡಬೇಕು? ಅವ್ರ ಮಾತನ್ನು ನಂಬಿಕೊಂಡು ನಾವು ಅವರ ಬಂಡವಾಳವನ್ನು ಅವರು ಹಾಕಿರ್ತಾರೆ, ನಾವು ಹಾಕಿ ಹಣವನ್ನು ಸಂಪಾದನೆ ಮಾಡಬಹುದು ಅಂತೇಳಿ ನೀವು ತಿಳ್ಕೊಂಡಿರ್ತೀರ. ಬಟ್ ಆದರೆ ಫ್ರೆಂಡ್ಸ್, ಇಲ್ಲಿ ಆ ಕಂಪ್ನಿಗಳ ಬಂಡವಾಳ ಅದೇನು ಲೀಗಲ್ಲ ಇಲ್ಲೀಗಲ್ಲ, ಅದು ಎಷ್ಟು ದಿನ ಇರುತ್ತೆ, ಎಷ್ಟು ದಿನ ಇರೋದಿಲ್ಲ, ಅದರ ಒಂದು ಲೀಗಲೈಸೇಷನ್ ಹೇಗೆ ಇದೆ, ಪ್ರಪಂಚದಲ್ಲಿ ಅದು ಇರುತ್ತಾ ಇಲ್ಲೋ, ಅದೆಲ್ಲ ಒಂದು ಕಾನೂನಾತ್ಮಕವಾಗಿ ಅವರು ಒಂದು ಪರ್ಮಿಷನ್ನ ತೆಗೆದುಕೊಂಡು ನಡೆಸ್ತಾ ಇದ್ದಾರಾ ಇಲ್ಲ ಇಲ್ಲ ಅದರ ಒಂದು ಪರ್ಸೆಂಟೇಜ್ ವಾರು ಅದರ ಪರ್ಸೆಂಟೇಜ್ ವಾರು ನಾವು ಆ ಒಂದು ಕಂಪನಿಯ ಚಲನವಲನಗಳ ಬಗ್ಗೆ ತಿಳ್ಕೊಳ್ಳೋ ಹೇಗೆ ಅನ್ನೋದು ನಾನು ನಿಮಗೆ ತೋರಿಸ್ತೇನೆ. ಆ ಕಂಪನಿ ಇರುತ್ತೋ ಬಿಡುತ್ತೋ ಅನ್ನೋದು ಒಂದು ಜಸ್ಟ್ ಒಂದು ನಾವು ಅವರ ಒಂದು ಕೆಲಸ ಕಾರ್ಯದ ಮೇಲೆಲ್ಲ ಜನರು ಹೇಳ್ತಕ್ಕಂಥದ್ರ ಮೇಲೆ ಅಲ್ಲ, ನಾವು ಲೀಗಲೈಸೇಷನ್ ಆಗಿ ಕಾನೂನಾತ್ಮಕವಾಗಿ ಅದು ಇದೇನಾ ಇಲ್ಲೋ, ಅದು ಮುಂದೆ ಇರುತ್ತೋ ಇಲ್ಲೋ, ಅದು ಮುಚ್ಕೊಂಡು ಹೋಗ್ತಾರಾ ಇಲ್ಲ, ಅದರಲ್ಲಿ ನಾವು ಬಂಡವಾಳ ಹಾಕಿದರೆ ನಾವು ಸೇಫ್ ಇರ್ತೀವಾ ಇಲ್ವಾ, ಇಲ್ಲ ಆ ಬಂಡವಾಳವನ್ನು ನಾವು ರಿಟರ್ನ್ ಆಗಿ ಪಡಿಬೋದಾ ಇಲ್ಲ ಅಂಥೇಳಿ ಸಾಕಷ್ಟು ವಿಷಯಗಳನ್ನು ನೀವು ತಿಳ್ಕೊಂಡು ಬಂಡವಾಳವನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಯಾರೋ ನಮ್ಮ ಫ್ರೆಂಡ್ಸ್ ಹೇಳ್ತಾರೆ, ನಮ್ಮ ಅಪ್ಪನ ನಮ್ಮ ನಮ್ಮ ಅಪ್ಪನ ಫ್ರೆಂಡ್ ಹೇಳ್ತಾರೆ, ಇಲ್ಲ ಬೇರೆ ಯಾರೋ ನಮ್ಮ ಸಿಸ್ಟರ್ ಕಡೆ ಇದ್ದು ಹೇಳ್ತಾರೆ, ಇಲ್ಲ ನಮ್ಮ ಫ್ರೆಂಡ್ಸ್ ಕಡೆ ಇದ್ದು ಇನ್ನೊಬ್ರು ಇನ್ನೊಬ್ರು ಯಾವುದೋ ಯೂಟ್ಯೂಬ್ದಲ್ಲಿ ನೋಡ್ಕೊಂಡು ನಾವು ಬಂಡವಾಳನ ಹಾಕಿಬಿಡ್ತೀವಿ. ಅದೇ ಒಂದು ನೂರು ರೂಪಾಯಿ ಈಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಒಂದು ನೂರು ರೂಪಾಯಿ ಅಮೌಂಟು ದುಡಿಬೇಕಂದ್ರೆ ಸಹಿತ ಎಷ್ಟು ಕಷ್ಟ ಇದೆ. ಮಳೆ ಇಲ್ಲ, ಗಾಳಿ ಬೆಳೆ ಇಲ್ಲ, ಎಲ್ಲಿ ನೋಡಿದರೂ ಉದ್ಯೋಗ ಇಲ್ಲ, ಬೇರೆ ಬೇರೆ ರೀತಿಯಲ್ಲಿ ನಾವು ಸಮಸ್ಯೆಗಳಿಗೆ ತುತ್ತಾಗಿದ್ದೇವೆ. ಈಗಿನ ಕಾಲದ ಯುವಕರಂತೂ ಓದಿ ಕೆಲಸ ಇಲ್ಲಾರ್ದೇ ಮನೆಯಲ್ಲಿದ್ದಾರೆ. ಸಾಕಷ್ಟು ಅವ್ರದ್ದೇ ಆಗಿರ್ತಕ್ಕಂಥ ಜ್ಞಾನದ ಮೇಲೆ ಒಂದು ಅಲ್ಪ ಸ್ವಲ್ಪ ಏನೋ ಒಂದು ಐದು ಸಾವಿರ ಹತ್ತು ಸಾವಿರ ಅಮೌಂಟ್ ಉಳಿಸ್ಕೊಂಡಿರ್ತಾರೆ. ಇಲ್ಲ ಅವರು ಸಾಲ ಮಾಡ್ಕೊಂಡು ಬಂದು ಕೆಲವೊಂದು ಕಂಪ್ನಿಗಳಲ್ಲಿ ಬಂಡವಾಳವನ್ನು ಹಾಕಿಬಿಡ್ತಾರೆ. ಆ ಸಾಲ ಕಟ್ಟಲಿಕ್ಕೆ ಮತ್ತು ಬೇರೆ ಬೇರೆ ಅವರು ಇಲ್ಲಿಗಲ್ ಚಟುವಟಿಕೆಗಳಲ್ಲಿ ಇಲ್ಲ ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿ ಅವರು ಒಂದು ಚಟಗಳಿಗೆ ಮುಕ್ತರ ಚಟಗಳಿಗೆ ದಾಸನಾಗೋ ಚಾನ್ಸಸ್ಗಳು ಇರ್ತವೆ. ಇಂಥ ಸಂದರ್ಭ ಬರಬಾರ್ದು. ನಾವು ಕಂಪನಿಗಳಿಗೆ ಕಣ್ಣು ಮುಚ್ಕೊಂಡು ಬಂಡವಾಳವನ್ನು ಹಾಕಬಾರ್ದು. ಆ ಕಂಪನಿಗಳು ಸೇಫ್ ಇರ್ತಾವ ಇಲ್ವಾ, ಆ ಕಂಪನಿಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ಹೇಗೆ?
ಆ ಕಂಪನಿಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ಹೇಗೆ, ಆ ಕಂಪನಿ ಕಾನೂನಾತ್ಮಕವಾಗಿ ಇದೇನಾ ಇಲ್ಲ, ಇಲ್ಲ ಅಟ್ಲೀಸ್ಟ್ ನಾವು ಹಾಕಿದ ಬಂಡವಾಳ ನಮಗೆ ಬರುತ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ತಿಳ್ಕೊಬೇಕು ಅಂತೇಳಿದರೆ, ಕೆಲವೊಂದು ನಾನು ಒಂದು ಗೂಗಲ್ ಕ್ರೋಮಿಗೆ ಬಂದು ನಾನು ನಿಮಗೆ ನಾನು ತೋರಿಸ್ತೇನೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಸಾಧ್ಯವಾದಷ್ಟು ನಿಮ್ಮ ಮೊಬೈಲ್ನಲ್ಲೇ ನೀವು ಸರ್ಚ್ ಮಾಡಬಹುದು. ಓಕೆ, ಅದು ಕರೆಕ್ಟಾಗಿ ನೀವು ಸರ್ಚ್ ಮಾಡಿದರೆ ನಿಮಗೆ ಅದು ಮಾಹಿತಿ ಗೊತ್ತಾಗುತ್ತೆ. ಅದು ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಅದರಲ್ಲಿ ಎಷ್ಟು ಪರ್ಸೆಂಟೇಜು ಯಾವ ಥರ ಇತ್ತು ಅದನ್ನು ನೀವು ಸೇಫ್ ಅಂತೇಳಿ ಹೇಳ್ತೇನೆ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಇಲ್ಲಿ ನೀವು ಮುಖ್ಯವಾಗಿ ಪ್ರತಿಯೊಬ್ಬರು ನೀವು ಪ್ರತಿಯೊಬ್ಬರು ನೀವು ಇದನ್ನು ಸರ್ಚ್ ಮಾಡಿ ನೀವು ಬಂಡವಾಳವನ್ನು ಹಾಕಿದರೆ ತುಂಬ ಉತ್ತಮ ಅಂತೇಳಿ ಹೇಳ್ತೇನೆ. ತುಂಬ ಉತ್ತಮ. ಇದರ ಸರ್ಚ್ ಮಾಡಿ ಹಾಕಿದರೆ ಒಳ್ಳೆಯದು. ನಾನು ಯೂಟ್ಯೂಬ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ, ನಾನು ಬೇರೆ ಬೇರೆಯವರು ಹೇಳಿದ್ದನ್ನು ನಾನು ಬಂಡವಾಳವನ್ನು ಹಾಕ್ತೇನೆ, ಅವ್ರು ಹೇಳಿದ್ದನ್ನೇ ನಾನು ಹೇಳ್ತಕ್ಕಂಥದ್ದು. ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಬೀಳ ನೇಣು ಹಾಕ್ಕೊಳ್ಳೋದು ಒಳ್ಳೆಯದಲ್ಲ. ಒಬ್ರು ಹೇಳ್ತಾರೆ ಅಂದ್ರೆ ಅದು ಹೇಳೋ ಒಳ್ಳೆಯದಲ್ಲ. ಅದು ಹೇಳ್ತಾರೆ ಒಳ್ಳೆಯದಕ್ಕೆ ಹೇಳ್ತಿರ್ತಾರೆ, ಬಟ್ ನಮ್ಮ ನಾವು ಅದನ್ನು ನಮ್ಮ ಕಣ್ಣಾರೆ ನಾವು ಅದನ್ನು ನಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಚೆಕ್ ಮಾಡಬೇಕಲ್ವಾ ಆ ಕಂಪನಿಗಳನ್ನು. ಅದಕ್ಕಾಗಿ ಫ್ರೆಂಡ್ಸ್, ಅದು ಚೆಕ್ ಮಾಡೋದು ಹೇಗೆ ಅನ್ನೋದು ಒಂದು SCAM ಅಡ್ವೈಸರ್ ಅಂತೇಳಿ ಒಂದು ಗೂಗಲ್ ಕ್ರೋಮ್ನಲ್ಲೇ ನೀವೇ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡಬಹುದು, SCAM ಅಡ್ವೈಸರ್. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಗೂಗಲ್ ಕ್ರೋಮ್ನಲ್ಲಿ SCAM ಅಡ್ವೈಸರ್ ಅಂತೇಳಿ ನಾನು ಸೆಲೆಕ್ಟ್ ಮಾಡಿದ್ದೇನೆ. ನೋಡಿ, scam S C A M scam A D V I S E R adviser dot com ಅಂತೇಳಿ ಇರುತ್ತೆ. ಇಲ್ಲಿ ಕೆಳಗಡೆ ಇದೆ ನೋಡಿ, ಕೆಳಗಡೆ. ಓಕೆ, ಈ SCAM ಅಡ್ವೈಸರು ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಕಂಪನಿಗಳನ್ನು ಸ್ಕ್ಯಾನ್ ಮಾಡಿಬಿಡುತ್ತೆ. ಕರೆಕ್ಟಾಗಿ ಅದರದ್ದು ವೆಬ್ಸೈಟ್ ಆಗಲಿ ಏನೇ ಆಗಲಿ ಕರೆಕ್ಟಾಗಿ ಅದರ ಅಡ್ರೆಸ್ ಹಾಕಬೇಕು. ಅದ್ರ ವೆಬ್ಸೈಟ್ I ಡಿನ ಕರೆಕ್ಟಾಗಿ ಹಾಕಿದರೆ ಅದು ಲೀಗಲ್ ಆಗಿ ಇದೇನೇ ಇಲ್ಲ ಅಂತೇಳಿ ಅದು ಪರ್ಸೆಂಟೇಜ್ ವಾರು ಮತ್ತು ತೋರಿಸ್ಬಿಡುತ್ತೆ. ಅದು ಯಾವ ಜ ಯಾವ ಝೋನ್ನಲ್ಲಿದೆ, ರೆಡ್ ಝೋನಾ, ಯೆಲ್ಲೋ ಝೋನಾ, ಆರೆಂಜ್ ಝೋನಾ, ಇಲ್ಲ ಗ್ರೀನ್ ಝೋನಾ ಅಂತೇಳಿ ತೋರಿಸುತ್ತೆ. ಗ್ರೀನ್ ಝೋನ್ ಇತ್ತಂದರೆ ಸೇಫರ್ ಸೈಡ್. ಓಕೆ, ಇಲ್ಲಿ SCAM ಅಡ್ವೈಸರ್ ಅಂತ ಇದೆ ನೋಡಿ, ಈ SCAM ಅಡ್ವೈಸರ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿ SCAM ಅಡ್ವೈಸರ್ ಮೇಲೆ ನಾನು ಜಸ್ಟ್ ನಾನು ಒಂದು ಕಂಪನಿ, ನಮ್ಮ ಕಂಪನಿ ಒಂದು ಕಿಬೋ ಕಂಪನಿ ಅಂತ ನಾನು ತೋರಿಸ್ತೇನೆ. Kibho company, okay, Kibho Kibho dot co ಅಂತ ಇದ್ದಂಗಿದೆ. ಕಿಬೋ ಕಿಬೋ ಡಾಟ್ ಕಾಮ್, ಹಾಂ ಕಿಬೋ ಡಾಟ್ ಕಾಮ್ ಅಂತಲೇ ಹಾಕ್ತೇನೆ. ಓಕೆ, ಅದ್ರ ಮೇಲೆ ಸರ್ಚ್ ಮಾಡೋಣ. ಆ ಕಂಪನಿ ಎಷ್ಟು ವ್ಯಾಲ್ಯೂ ಇದೆ, ಹೇಗೆ ಎಷ್ಟಿದೆ ಅನ್ನೋದು ನಾನು ತೋರಿಸ್ತೇನೆ. ಇಲ್ಲಿ ಸ್ಕ್ಯಾನ್ ಅಂತ ಇದೆ ನೋಡಿ, ರೈಟ್ ಸೈಡ್. ಓಕೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು.
ಹಾಂ ನೋಡಿ, ಇದು ಗ್ರೀನ್ ಕಲರ್ ಬಂದಿದೆ. ತುಂಬ ತುಂಬ ಲೀಗಲ್ ಆಗಿ ಈ ಒಂದು ಕಂಪನಿಯು ನಡೀತಾ ಇದೆ. Kibho dot com review is Kibho dot com safe or scam? ಸೇಫ್ನಲ್ಲಿ ಇದೆ. Okay, likely to be light trust rating is a ಹೈನಲ್ಲಿ ಇದೆ. ಓಕೆ, ನೋಡಿ, ಟ್ರಸ್ಟ್ ಸ್ಕೋರು ಇದು ಹಂಡ್ರೆಡ್ಗೆ ತೊಂಬತ್ತೊಂದು ಪರ್ಸೆಂಟ್ ಲೀಗಲ್ ಆಗಿದೆ, ಎಲ್ಲ ಗ್ರೀನೇ ಇದೆ. ತೊಂಬತ್ತೊಂದು ಪರ್ಸೆಂಟು ನಮ್ಮ ಕಿಬೋ ಕಂಪನಿ ಕಿಬೋ ಕಂಪನಿ ಒಂದು ಸೇಫ್ನಲ್ಲಿದೆ. ಕಿಬೋ ಈಗೇನು ಕಿಬೋ ಕಾಯಿನ್ಗಳನ್ನು ನಾವು ಕಿಬೋ ಕ್ರಿಪ್ಟೋ ಕಾಯಿನ್ಗಳನ್ನು ಕಿಬೋ ಕಂಪನಿ ಸಂಬಂಧಪಟ್ಟಂಗೆ ನಾವು ಏನೇನು ಹಾಕ್ತಾಯಿದ್ವಿ ಅದು ಹಂಡ್ರೆಡ್ ಪರ್ಸೆಂಟ್ ಲೀಗಲ್. ಹಂಡ್ರೆಡ್ ಪರ್ಸೆಂಟ್ಗೆ ninety one percent ninety one percent ಇಲ್ಲೇ ಇದೆ ನೋಡಿ, ನೈಂಟಿ ಒನ್ ಪರ್ಸೆಂಟ್ ಸೇಫ್ ಇದೆ. ಓಕೆ, ಇಲ್ಲಿ ನೋಡಿ, what is your feeling about Kibho dot com ಅಂತಂದರೆ ಇದು ನೋಡಿ, ರೆಡ್ ಝೋನು ಇಲ್ಲ. ರೆಡ್ ಝೋನಲ್ಲಿ ಫಸ್ಟ್ ಏನು ಇಲ್ಲಿಗಲ್ ನಡೆದಿದ್ದರೆ ಅಲ್ಲಿ ಒಂದು ಎರಡು ಮಾರ್ಕ್ಸ್ ಕೊಡ್ತಾನೆ. ಈ ಆರ ಇದು ಸ್ವಲ್ಪ ರೆಡ್ಕ್ಕಿಂತ ಸ್ವಲ್ಪ ಇದು ಆರೆಂಜ್ ಝೋನ್ ಒಳಗೆ ಆರೆಂಜು ಆರೆಂಜು ಮತ್ತು ರೆಡ್ಡು ಮಧ್ಯದಲ್ಲಿರ್ತಕ್ಕಂಥ ಇದು. ಓಕೆ, ಇದು ನೋಡಿ ಯೆಲ್ಲೋ ಕಲರು, ಆದಮೇಲೆ ಗ್ರೀನ್ ಗ್ರೀನು ಫುಲ್ ಗ್ರೀನ್ಕ್ಕಿಂತ ಸ್ವಲ್ಪ ಗ್ರೀನ್ ಲೈಟ್ ಲೈಟ್ ಗ್ರೀನ್ ಇದು. ಓಕೆ, ನೋಡಿ ಇದು ಫುಲ್ ಗ್ರೀನಲ್ಲಿದೆ ನಮ್ಮ ಕಿಬೋ ಕಂಪನಿ. ನೋಡಿ, ಇದು how happy you are with the service of this company. Okay, ಇದು ಎಷ್ಟು ಸೇಫ್ ಆಗಿದೆ ಅಂತಂದರೆ ನೀವು ಇದರಲ್ಲಿ ಕಿಬೋದಲ್ಲಿ ಹಾಕಿರ್ತಕ್ಕಂಥದ್ದನ್ನು ನಾವು ಯಾವುದು ಯಾರಿಗೂ ಯಾವುದೇ ರೀತಿಯಲ್ಲಿ ನಾವು ಮೋಸ ಹೋಗಲ್ಲ. ಮತ್ತು ಇದರಲ್ಲಿ ಬಂಡವಾಳವನ್ನು ಹಾಕಿದವರಿಗೆ ಈ ಕಂಪನಿ ಮಾತ್ರ ಒಂದಿಲ್ಲ ಒಂದಿನ ಅದಂತೂ ನಮಗೆ ರಿಟರ್ನ್ ಕೊಡುತ್ತೆ, ಕೊಡಬಹುದು ಅಂತೇಳಿ ನಮ್ಮ ಗೋ ಇದರಲ್ಲೇ ತೋರಿಸುತ್ತೆ. ಓಕೆ, ಮತ್ತು ಇದು ವಾಟ್ಸಪ್ ನಂಬರ್ ಎಲ್ಲ ಇದೆಲ್ಲ ಇರುತ್ತೆ, ಎಲ್ಲ ಕರೆಕ್ಟಾಗಿದೆ. ಅದೇ ರೀತಿಯಲ್ಲಿ ನಾವು SCAM ಆಗಿರ್ತಕ್ಕಂಥ ಒಂದು ಕಂಪ್ನಿ ಬಗ್ಗೆ ನಾವು ಹೇಳೋಣ. ಓಕೆ, ನಾನು ಇನ್ನೂ ಒಂದು ಕಂಪನಿ ಒಂದು ಡೆಫಿ ಕಂಪನಿ ಬಗ್ಗೆ ತೋರಿಸ್ತೇನೆ. ಡೆಫಿ ಕಂಪನಿ, ಡೆಫಿ ಅಂತ ಹಾಕಿದರೆ ನಿಮಗೆ ಬರಲ್ಲ. ಡೆಫಿ ಅಂತೇಳಿ ಅದು ವೆಬ್ಸೈಟ್ I D ಇರುತ್ತೆ. ನಾನು ಡೆಫಿ ನಾನು ತೋರಿಸ್ತೇನೆ ನೋಡಿ, DeFi N F T L Y dot com ಅಂತೇಳಿ ಹಾಕಿದರೆ ಇದು DeFi DeFi N F T L Y N F T L Y dot com ಅಂತೇಳಿ ನೀವು ಇದ್ರ ಮೇಲೆ ಸರ್ಚ್ ಮಾಡಿದರೆ ಈ ಕಂಪನಿ, ಈಗ ಡೆಫಿ ಅನ್ನೋದು ಸಾಕಷ್ಟು ಜನರ ಕಡೆ ಇದು ಸಿಕ್ಸ್ ಪರ್ಸೆಂಟೇಜ್ ಆದಾಯವನ್ನು ಕೊಡ್ತಕ್ಕಂಥ ಒಂದು ಕಂಪನಿ.
ಇದರಲ್ಲಿ ಯಾವುದೇ ರೀತಿಯಲ್ಲಿ ಇಷ್ಟು ದಿನದವರೆಗೂ ನಮಗೆ ರಿಟರ್ನ್ ಚೆನ್ನಾಗಿ ರಿಟರ್ನಿಂಗ್ ಕೊಡ್ತಿದ್ದಾನೆ ಮತ್ತು ಯಾರಿಗೂ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡಿಲ್ಲ ಇಲ್ಲಿವರೆಗೂ. ಬಟ್ ನಿಮ್ಮ ನೀವು ಸಹಿತ ಕೆಲವೊಂದು ಕಂಪನಿಗಳನ್ನು ಸರ್ಚ್ ಮಾಡೋದು ಹೇಗೆ, ಇದು SCAM ಇದೆಯಾ ಹೇಗಿದೆಯಾ ಅಂತೇಳಿ ನೀವು ನೋಡಬೇಕಂತಿದ್ರೆ ನೋಡಬೇಕಂತಿದ್ರೆ ನೀವು ಗೂಗಲ್ಲು ಗೂಗಲಿಗೆ ಬಂದು SCAM ಅಡ್ವೈಸರ್ ಅಂಥೇಳಿ ಬಿಫೋರ್ ನೀವು ಯಾವುದೇ ಕ್ರಿಪ್ಟೋ ಕಾಯಿನ್ಗಳನ್ನು ಕೊಂಡ್ಕೊಳ್ಳಿಕ್ಕಿಂತ ಮೊದಲು ಇಲ್ಲ ಷೇರುಗಳನ್ನು ಕೊಂಡ್ಕೊಳ್ಳಿಕ್ಕಿಂತ ಮೊದಲು ಈ ಕಂಪನಿಯಲ್ಲಿ ಬಂಡವಾಳವನ್ನು ಹಾಕಲಿಕ್ಕಿಂತ ಮೊದಲು ಈ ಕಂಪನಿಯ ಬಗ್ಗೆ ನೀವು ಚೆಕ್ ಮಾಡಿ, ಈ ಕಂಪನಿಯ ಬಗ್ಗೆ ಪರಿಶೀಲಿಸಿ, ಈ ಕಂಪನಿ ಕರೆಕ್ಟಾಗಿ ಇದೆಯಾ ಇಲ್ಲ, ಈ ಕಂಪನಿ ಮುಂದುವರಿಯುತ್ತೋ ಇಲ್ಲೋ, ಇದು ಗ್ರೀನ್ ಝೋನಲ್ಲಿದೆಯೋ ರೆಡ್ ಝೋನಲ್ಲಿದೆಯೋ ಯೆಲ್ಲೋ ಝೋನಲ್ಲಿದೆಯೋ ಆರೆಂಜ್ ಝೋನಲ್ಲಿದೆಯೋ ಅಂತೇಳಿ ನೀವು ನೋಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಾನು ಡೆಫಿ ಕಂಪನಿಯನ್ನು ಓಪನ್ ಮಾಡಿದ್ದೇನೆ. ಇದು ಎಷ್ಟು ಪರ್ಸೆಂಟೇಜ್ ಇದೆ ಅಂತೇಳಿ ಗೊತ್ತಾಗುತ್ತೆ. ಇದ್ರದ್ದು ಕರೆಕ್ಟಾಗಿ ಒಂದು ನೀವು ವೆಬ್ಸೈಟ್ I ಡಿಯನ್ನು ನೀವು ಹಾಕಬೇಕು. ಯಾಕೆ ಅಂತೇಳಿದರೆ ಸಾಕಷ್ಟು ಜನರು ಸಾಕಷ್ಟು ಸಾಕಷ್ಟು ಜನರು ಈ ಕಂಪನಿಯಲ್ಲಿ ಬಂಡವಾಳ ಹಾಕಿ ಆ ಕಂಪನಿಯಲ್ಲಿ ಬಂಡವಾಳ ಹಾಕಿ ಇಷ್ಟು ರಿಟರ್ನ್ ಬರುತ್ತೆ, ಅಷ್ಟು ಬರುತ್ತೆ, ಇಷ್ಟು ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿರ್ತಾರೆ. ನೋಡಿ, ಇದು ಹಂಡ್ರೆಡ್ಗೆ ಕಿಬೋದಾದರೆ ಹಂಡ್ರೆಡ್ಗೆ ನೈಂಟಿ ಒನ್ ಪರ್ಸೆಂಟ್ ಇತ್ತು, ಇದು ಹಂಡ್ರೆಡ್ಗೆ ಸೆವೆಂಟಿ ಸಿಕ್ಸ್ ಪರ್ಸೆಂಟೇಜ್ ಇದೆ, ಲೀಗಲೈಸೇಷನ್ ಇದೆ, ಅಂದರೆ ಲೀಗಲ್ ಆಗಿದೆ. ನೋಡಿ, ಈ ಕಂಪನಿ ಸಹಿತ ಫಸ್ಟ್ ಸ್ಟಾರ್ಟಿಂಗ್ದಲ್ಲಿ ಇಲ್ಲಿಗಲ್ ಆಗಿ ನಡೆದಿದೆ ನೋಡಿ. ರೆಡ್ ಝೋನಲ್ಲಿ ತ್ರೀ ಮಾರ್ಕ್ಸ್ ಕೊಟ್ಟಿದೆ ನೋಡಿ, ಆರೆಂಜ್ ಝೋನ್ ನೋಡಿ ಜೀರೋ ಇದೆ, ಅಂದರೆ ಲೀಗಲ್ ಮಾಡ್ಕೊಂಡಿದ್ದಾನೆ, ಏನಿಲ್ಲ. ಅಲ್ಲಿ ಮಾರ್ಕ್ಸ್ ಎಲ್ಲಿ ಇರುತ್ತೆ ಅಂದರೆ ಅಲ್ಲಿ ಮಾತ್ರ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಆರೆಂಜ್ ಝೋನಲ್ಲಿ ನೋಡಿ, ಯೆಲ್ಲೋ ಝೋನಲ್ಲಿ ನೋಡಿ, ಗ್ರೀನ್ನಲ್ಲಿ, ಇನ್ನೂ ಫುಲ್ ಗ್ರೀನಲ್ಲಿ. ಓಕೆ, ಇದು ಮಾತ್ರ ನಮಗೆ ಈ ಕಂಪನಿ ಸ್ವಲ್ಪ ಸೇಫ್ ಅನ್ನಿಸ್ತಾ ಇದೆ. ಡೆಫಿದಲ್ಲಿ ನಾವು ಬಂಡವಾಳವನ್ನು ಹಾಕಿದರೆ ತೆಗೆದುಕೊಳ್ಳಬಹುದು, ರಿಟರ್ನ್ ಪಡೆಯಬಹುದು, ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆ ಆಗಲ್ಲ ಅಂತ ಅನಿಸುತ್ತೆ. ಇದು ಬಂದು ನಮಗೆ ನೀವು ಪ್ರತಿಯೊಬ್ಬರು ನೀವು ನೋಡಿ DeFi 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 N DeFi and F T L Y dot com reviews is defini defini defin ಹಾಂ DeFi N F T L Y dot com safe or scam, a scam ಇಲ್ಲ, ಕರೆಕ್ಟಾಗಿ ಇದೆ ಇದು. Okay, like to be light light trust rating is high, trust rating ಸಹಿತ ಹೈ ಇದೆ, ಅಂದರೆ ಇದರ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಇಲ್ಲ, ಈ ಕಂಪನಿ ಹೈ ಇದೆ, ಚೆನ್ನಾಗಿ ರೇಟಿಂಗ್ ಇದೆ, ಇದ್ರ ಒಳ್ಳೆ ಲೀಗಲಾಗಿ ನಡೀತಾ ಇದೆ ಅಂಥೇಳಿ ಈ ಕಂಪನಿಯ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ನೆಕ್ಸ್ಟ್ ನೆಕ್ಸ್ಟ್ ಬಂದು ನಾನು ಇನ್ನೂ ಒಂದು ತೋರಿಸ್ತೇನೆ. ಪೋಎಕ್ಸ್ ಅನ್ನೋದು ಒಂದು ಹೊಗೆ ಹಾಕ್ಸ್ಕೊಂಡಿದ್ದಲ್ಲ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದ್ದಂತೆ, ವಿತ್ಡ್ರಾ ಕೊಡ್ತಿಲ್ಲ.
ಹಾಂ ನೋಡಿ, Poex dot review is Poex in light or a scam? ನೋಡಿ, ಸೇಫ್ ಇಲ್ಲ ಇದು. Poex in a light or a scam, suspicious, review the data below. Okay, ಇದ್ರ ಡಾಟಾ ನೋಡಿ, ಇದು ಯೆಲ್ಲೋ ಕಲರ್ ಝೋನಲ್ಲಿ ಇದೆ. ಇದು ಒಂದು ಸೇಫ್ ಇಲ್ಲ. What is your feeling about Poex dot in? ನೋಡಿ, ಇದರ ಒಂದು ಒಂದು ಇದರಲ್ಲಿ ಬಂಡವಾಳವನ್ನು ಹಾಕಿದರೆ ಇದು ರಿಟರ್ನ್ ಕೊಡೋದಿಲ್ಲ. ಇದು ರಿಟರ್ನ್ ಕೊಡಲಿಕ್ಕೆ ಈ ಕಂಪನಿ ಅಷ್ಟು ಸೇಫಾಗಿಲ್ಲ. ಇದು ನಮಗೆ ಜನರಿಗೆ ಮೋಸ ಮಾಡ್ತಕ್ಕಂಥ ಒಂದು ಕಂಪನಿಯಾಗಿದೆ. ನೋಡಿ, ಕೇವಲ ಕೇವಲ ಬರೇ ಹಂಡ್ರೆಡ್ಗೆ ಎಷ್ಟು ಪರ್ಸೆಂಟೇಜ್? ನಲವತ್ತಾರು ಪರ್ಸೆಂಟೇಜ್ ಇದೆ. ಇದು ಸ್ಕ್ಯಾಮ್ನಲ್ಲಿದೆ. ಈ ಕಂಪನಿಗೆ ಬಂಡವಾಳವನ್ನು ಹಾಕಿದರೆ ನಾವು ಹಿಂತೆಗಿಲಿಕ್ಕೆ, ಹಿಂಪಡಿಲಿಕ್ಕೆ ಆಗಲ್ಲ, ಅರ್ನಿಂಗ್ ಮಾಡಲಿಕ್ಕೆ ಆಗಲ್ಲ. ಈ ಕಂಪನಿನೇ ಮುಚ್ಚೋಗ್ಬೋದು. ಈ ಕಂಪನಿ ಜನರಿಗೆ ಮೋಸ ಮಾಡುತ್ತೆ. ಈ ಕಂಪನಿ ಜನರಿಗೆ ಹಾಳು ಮಾಡಿ ಹೋಗುತ್ತೆ. ಇದರಲ್ಲಿ ನಾವು ಹುಷಾರಾಗಿ ಇರಬೇಕು. ಓಕೆ, ಈಗ ಮತ್ತೆ ಇನ್ನೊಂದು ಸಾಕಷ್ಟು ಜನರಿಗೆ ಮನೆ ಮಾತಾಗಿರ್ತಕ್ಕಂಥ ಒಂದು ಎಕ್ಸ್ಚೇಂಜ್ ಅಂದರೆ ಟೈಗರ್ ಎಕ್ಸ್ಚೇಂಜ್ ಅನ್ನೋದು ನೀವೆಲ್ಲರೂ ಸಾಕಷ್ಟು ಜನರಿಗೆ ಗೊತ್ತಿದೆ. ಆ ಟೈಗರ್ ಎಕ್ಸ್ಚೇಂಜ್ ಬಗ್ಗೆನೂ ತಿಳ್ಕೊಳ್ಳೋಣ. ಟೈಗರ್ ಎಕ್ಸ್ಚೇಂಜ್ ಅಂತೇಳಿ ನಾನು ಟೈಪ್ ಮಾಡಿದ್ದೇನೆ, ಅದು ಏನು ತೋರಿಸುತ್ತೆ ನೋಡೋಣ. ಅದು ಕರೆಕ್ಟಾಗಿ okay, Tiger Exchange is not a valid website address. Okay, valid website ಅಡ್ರೆಸ್ಸನ್ನು ಹಾಕಬೇಕು. ಆ ಟೈಗರ್ ಎಕ್ಸ್ಚೇಂಜ್ ಸಂಬಂಧಪಟ್ಟಂಗೆ ಒಂದು ನಾವು ಅಡ್ರೆಸ್ಸನ್ನು ಹುಡ್ಕೋಣ. ಓಕೆ, ಅದು ಎಲ್ಲಿ ಸಿಗ್ಬೋದು ಅಂತೇಳಿ ನಾನು ತೋರಿಸ್ತೇನೆ. Tiger E X C H two forty seven ಎಲ್ಲಿಯಾದರೂ ಒಂದು ಕಡೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಲಿಂಕು ಸಿಕ್ಕೇ ಸಿಗುತ್ತೆ. ಆ ರೆಫರಲ್ ಲಿಂಕ್ನು ಅದರಲ್ಲಿನೂ ಅಡ್ರೆಸ್ ಇರುತ್ತೆ, ಹಾಕೋಣ. ಓ Tiger Exchange two forty seven Tiger X ಇಲ್ಲಿದೆ ನೋಡಿ ಟೈಗರ್. ಅದು ಬರ್ಕೊಳ್ಳಿ ಬೇಕಾದರೆ, T I G E R E X C H two forty seven dot P R O. Okay, ಅದನ್ನು ನೀವು ಹಾಕಬೇಕು.
ಈಗ tiger exchange tiger E X C H C H two forty seven dot pro ನೋಡಿ, ಟೈಗರ್ ಎಕ್ಸ್ಚೇಂಜ್ ಬಗ್ಗೆ ನಾನು ಸರ್ಚ್ ಮಾಡ್ತೇನೆ. ಟೈಗರ್ ಎಕ್ಸ್ಚೇಂಜ್ ವೆಬ್ಸೈಟು ಅದ್ರ ಕರೆಕ್ಟಾಗಿ ಹಾಕಿದರೆ ಅದು ಸಿಗ್ಬೋದು ಮಾಹಿತಿ ಅಂತೇಳಿ ಅದು ರಾಂಗ್ ಹಾಕಿದ್ವಿ ಫಸ್ಟು, ಇನ್ನೊಮ್ಮೆ ಹಾಕ್ತೇನೆ ನೋಡಿ. ಓ the Tiger Exchange two forty seven dot pro legit or a scam? Low trust rating, low trust rating. This site may may not be safe to use. Tiger ಎಕ್ಸ್ಚೇಂಜ್ನಲ್ಲಿ ಅಷ್ಟು ಹಾಕಿದರೆ ಅಷ್ಟು ಸೇಫ್ ಇಲ್ಲ, ಆ ಎಕ್ಸ್ಚೇಂಜ್ ಸಹಿತ ಸರಿಯಾಗಿ ಇಲ್ಲ, ಅದರ ಒಂದು ಲೀಗಲ್ಲಾಗಿ ಆ ಕಂಪನಿಯು ಇಲ್ಲ. ನೋಡಿ, ಅದು ಟ್ರಸ್ಟ್ ಸ್ಕೋರ್ ಬಂದು ಒನ್ ಪರ್ಸೆಂಟ್ ಇದೆ, ಒನ್ ಪರ್ಸೆಂಟ್ ಟ್ರಸ್ಟ್ ಸ್ಕೋರು. ಹಾಂ, ಎಷ್ಟು ಈ ಕಂಪನಿ ಲೀಗಲ್ಲಾಗಿ ಏನು ಯಾವ ಥರ ಇದ್ರದ್ದು ಬಂಡವಾಳ ಇದು ಪ್ರತಿ ಒಬ್ಬರಲ್ಲಿ ಸಹಿತ ಈ ಕಂಪನಿ ಮನೆ ಮಾತಾಗಿದೆ. ಈ ಕಂಪನಿ ಟ್ರಸ್ಟ್ ಅಡ್ವೈಸರ್ನಲ್ಲಿ ಸರ್ಚ್ ಮಾಡಿದರೆ ಇದು ಒನ್ ಪರ್ಸೆಂಟ್ ಸಹಿತ ಇಲ್ಲ, ಎಲ್ಲ ಟೋಟಲ್ SCAM ಇದೆ Tiger exchange. What is your feeling about? ನೋಡಿ, ಎಲ್ಲ ರೆಡ್ಡೇ, ಇದು ರೆಡ್, ಸ್ವಲ್ಪ ಆದರೂ ನಮಗೆ ಗ್ರೀನೂ ಇಲ್ಲ. ಈ ಒಂದು ಟೈಗರ್ ಎಕ್ಸ್ಚೇಂಜಿನಲ್ಲಿ ನಾವು ಹಣವನ್ನು ಹಾಕಿದರೆ ಸೇಫ್ ಅಂತ ಅನ್ನಿಸ್ತಾ ಇಲ್ಲ, ಇದು ಲೀಗಲ್ ಆಗಿ ಇಲ್ಲ. ಈ ಕಂಪನಿಯು ಈಗ ಲೀಗಲಾಗಿ ಇಲ್ಲ ಅಂತೇಳಿ ಇದನ್ನ ಲೀಗಲೈಸೇಷನ್ ಮಾಡ್ಕೊಂಡು ಹೋಗ್ಬೋದು ಮುಂದೆ. ಯಾಕಂತೇಳಿದರೆ ಕಿಬೋ ಆಗಲಿ ಡೆಫಿ ಆಗಲಿ ಫಸ್ಟ್ ಸ್ಟಾರ್ಟಿಂಗ್ದಲ್ಲೇ ರೆಡ್ ಝೋನಲ್ಲೇ ಇದ್ದರು ಅವರು. ಸ್ಟಾರ್ಟಿಂಗ್ದಲ್ಲಿನೇ ಕಂಪ್ನಿಗಳನ್ನು ಏನು ಪರ್ಮಿಷನ್ ಇಲ್ಲಾರ್ದಂಗೆ ಇಲ್ಲ ಲೀಗಲ್ ಇಲ್ಲಾರ್ದೇ ಅವರು ನಡೆಸಿರ್ತಾರೆ. ಅವಾಗ ಅದ್ರ ಪರ್ಸೆಂಟೇಜ್ ನೋಡಿದ್ರೆ ರೆಡ್ ಝೋನಲ್ಲಿ ಇರುತ್ತೆ, ರೆಡ್ ಝೋನಲ್ಲಿ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ. ಬಟ್ ಇದು ಬರ್ತಾ ಬರ್ತಾ ಲೀಗಲೈಸೇಷನ್ ಮಾಡಿಕೊಂಡು ಕಾನೂನಾತ್ಮಕವಾಗಿ ಇದನ್ನ ಕಾನೂನಾತ್ಮಕ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಎಲ್ಲ ಪರ್ಮಿಷನನ್ನು ತೆಗೆದುಕೊಂಡು ಮುಂದೆ ನಡೆಸ್ಕೊಂಡು ಹೋಗಬಹುದು ಅಂತೇಳಿ ನನ್ನ ಅಭಿಪ್ರಾಯ. ಬಟ್ ಇದರಲ್ಲಂತೂ ಈಗ ಪರಿಸ್ಥಿತಿಗೆ ಇದು ಲೀಗಲ್ ಆಗಿ ಇಲ್ಲ.
ಕೆ ಟೈಗರ್ ಎಕ್ಸ್ಚೇಂಜ್ ಲೀಗಲ್ ಆಗಿ ಇಲ್ಲ. ಇದರಲ್ಲಿ ಬಂಡವಾಳವನ್ನು ಹಾಕಿದರೆ ರಿಟರ್ನ್ ತೆಗೆದುಕೊಳ್ಳೋದು ಡೌಟು. ಯಾಕಂತೇಳಿದರೆ ಇದು ಲೀಗಲ್ ಅಂತ ಅನ್ನಿಸ್ತಾ ಇಲ್ಲ, ಇದು ರೆಡ್ ರೆಡ್ ಝೋನಲ್ಲಿ ಇದೆ. ಒಂದು ಪರ್ಸೆಂಟ್ ಇದು ಟ್ರಸ್ಟ್ ಸ್ಕೋರ್ ಬಂದು ಹಂಡ್ರೆಡ್ ಪರ್ಸೆಂಟಿಗೆ ಒನ್ ಪರ್ಸೆಂಟ್ ಮಾತ್ರ ಇದೆ. ಒನ್ ಪರ್ಸೆಂಟ್ ಅಂದರೆ ಯಾವ ಲೆಕ್ಕ ಹೇಳಿ? ಇದು ಏನೇನು ಡಾಕ್ಯುಮೆಂಟ್ಸ್ ಇಲ್ಲ, ಸುಮ್ಮನೆ ತೋರಿಸ್ತಿದ್ದಾರೆ ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ನಾನು ಒಂದು ನಾಲ್ಕು ಒಂದು ವೆಬ್ಸೈಟ್ಗಳ ಬಗ್ಗೆ ಚೆಕ್ ಮಾಡಿ ನಾನು ನಿಮಗೆ ಸಾಮಾನ್ಯ ಜನರಿಗೆ ಗೊತ್ತಾಗೋ ಥರ ನಾನು ತೋರಿಸಿದ್ದೇನೆ. ನೋಡಿ, ಫೋನ್ ನಂಬರ್ ವೆರಿಫೈಡ್ ಪ್ರೊಫೈಲ್ಸು ಏನಿಲ್ಲ. ಕೆಲವೊಂದು ಫೋನ್ ನಂಬರ್ಸ್ ಎಲ್ಲ ನೀವು ವೆರಿಫೈ ಮಾಡ್ಬೋದು, ಎಲ್ಲ ಮಾಹಿತಿ ಸಿಗುತ್ತೆ, ಎಲ್ಲ ಮಾಹಿತಿ ಸಿಗುತ್ತೆ. Order manual verification. Okay friends, ಇಷ್ಟೊತ್ತು ಎಲ್ಲ ನೆಗೆಟಿವ್ ಹೈಲೈಟ್ಸೇ ಇದೆ ನೋಡಿ. The owner of the website is using a service to hide ನೋಡಿ their identity on W H O W H O I S. High number of suspicious websites on this service. This website is young but a lot of traffic. ಈಗ ಇತ್ತೀಚೆಗೆ ಬ ಬಂದಿದೆ ಅಂತ ಅನಿಸುತ್ತಿದ್ದು, ಅದಕ್ಕೆ ಇದು ಸ್ವಲ್ಪ ಭಾಳ ಜನರು ಮುಗಿಬಿದ್ದು ಇದರಲ್ಲಿ ಸೇರ್ತಾ ಇದ್ದಾರೆ. This website has received a negative reviews. ಭಾಳ ಭಾಳ ನೆಗೆಟಿವ್ ರಿವ್ಯೂಸೇ ಇದೆ ಇದಕ್ಕೆ ಸಂಬಂಧಪಟ್ಟಂಗೆ. ಜನರಿಗೆ ಒಂದು ಒಳ್ಳೆ ಅಭಿಪ್ರಾಯ ಇಲ್ಲ ಈ ಒಂದು ಟೈಗರ್ ಎಕ್ಸ್ಚೇಂಜ್ ಬಗ್ಗೆ. This website is very young ಅಂದರೆ ಇತ್ತೀಚೆಗೆ ಬಂದಿದೆ. How details analysis consumer review about Tiger Exchange, very negative review. ಓ ಈ ಕಂಪ್ನಿ ನಾವು ಏನು ಮಾಡೋದು? ಟೈಗರ್ ಎಕ್ಸ್ಚೇಂಜದಲ್ಲಿ ಬಂಡವಾಳವಂತೂ ಸಾಕಷ್ಟು ಜನರು ಹಾಕಿದ್ದಾರೆ, ಸಾಕಷ್ಟು ಜನರು ನಂಬಿದ್ದಾರೆ. ಮುಂದೆ ಇದನ್ನು ಲೀಗಲಾಗಿ ಮಾಡಿಕೊಂಡು ನಡೆಸ್ಕೊಂಡು ಹೋಗಿಲ್ಲ ಅಂತೇಳಿ ನಾನು ಕೇಳ್ತೇನೆ. ಜನರಂತೂ ಏನಾಗ್ತಾರೋ ಗೊತ್ತಿಲ್ಲ. ನಾವು ಸತಿ ಇದರಲ್ಲಿ ಬಂಡವಾಳವನ್ನು ಹಾಕಿದ್ದೇವೆ. ಎಲ್ಲವದೂ ಯಾವುದು ಲೀಗಲ್ ಆಗಿ ಇಲ್ಲ, ಒಂದು ಪರ್ಸೆಂಟೇ ಮಾತ್ರ ಐತೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋಗಳನ್ನು ನೀವು ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಟ್ಲೀಸ್ಟ್ ನೀವು ನಮಗೆ ಒಂದು ನಿಮ್ಮ ಸಪೋರ್ಟು ಸಪೋರ್ಟ್ ತೋರಿಸಿದ್ರೆ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಸಾಕಷ್ಟು ಜನರು ನೋಡಿರ್ತಾರೆ, ಒಂದು ಲೈಕ್ ಮಾಡಲ್ಲ. ಏನಾದರೂ ಇಷ್ಟವಾದರೆ ಅದರಲ್ಲಿ ಏನಾದ್ರು ಕಾಮೆಂಟ್ ಮಾಡಿ, ಒಳ್ಳೆ ಕಾಮೆಂಟ್ ಏನೇ ಆಗಲಿ ಕರೆಕ್ಷನ್ ಮಾಡ್ಕೊಳ್ಳೋದಾದ್ರೂ ನಾವು ಕರೆಕ್ಷನ್ ಮಾಡ್ಕೊಳ್ತೇವೆ. ನಮ್ಮಲ್ಲಿ ಏನಾದರೂ ತಪ್ಪುಗಳಿದ್ದರೆ ಪ್ರತಿಯೊಬ್ಬರು ನೀವು ನಿಮ್ಮದೇ ಆಗಿರ್ತಕ್ಕಂಥ ಕಾಮೆಂಟ್ಗಳನ್ನು ಹಾಕಿ ನಮಗೂ ಒಂದು ನಿಮ್ಮ ಬೆಂಬಲವನ್ನು ಸೂಚಿಸಿ ಅಂತ ನಾವು ಕೇಳ್ತೇವೆ. ಹಾಗೆ ದಯವಿಟ್ಟು ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿದರೆ ನಾನು ಮಾಡ್ತಕ್ಕಂಥ ವೀಡಿಯೋಗಳು ಎಲ್ಲವೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ನೀವು ಹೀಗೆ ಸ್ಕ್ಯಾಮ್ ಅಡ್ವೈಸರ್ನಲ್ಲಿ ವೆಬ್ಸೈಟ್ಗಳನ್ನು ಸರ್ಚ್ ಮಾಡಿ ನಿಮ್ಮ ಬಂಡವಾಳವನ್ನು ಹಾಕಿ ಯಾರೂ ಲಾಸ್ ಆಗಬೇಡಿ, ಯಾರೂ ನಿಮ್ಮದೇ ಆಗಿರ್ತಕ್ಕಂಥ ಹಣವನ್ನು ಕಳ್ಕೊಬೇಡಿ. ಪ್ರತಿಯೊಂದು ನೂರು ರೂಪಾಯಿ ನಿಮ್ಮ ಶ್ರಮದ ದುಡ್ಡನ್ನೇ ಆಗಿರುತ್ತೆ, ನಿಮ್ಮ ಬೆವರಿನ ಹನಿಯ ದುಡ್ಡಾಗಿರುತ್ತೆ. ಯಾರು ಹಣವನ್ನು ಕಳ್ಕೊಬೇಡಿ. ನಿಮ್ಮ ಸ್ಕ್ಯಾಮ್ ಅಡ್ವೈಸರ್ನಲ್ಲಿ ನೀವು ಸರ್ಚ್ ಮಾಡಿ ನೀವು ಹಣವನ್ನು ಬಂಡವಾಳವನ್ನು ಹಾಕಿ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.